ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ JB expert study world ವಿಜಯಪುರಕ್ಕೆ ಸ್ವಾಗತ ಸುಸ್ವಾಗತ. ಮಕ್ಕಳೇ, ನಿಮಗೆ ಮನೆಯಲ್ಲೇ ಕೂತ್ಕೊಂಡು ಅತಿ ಸುಲಭವಾಗಿ ಈಸಿಯಾಗಿ ಕಲಿಸ್ತಕ್ಕಂತಹ ಒಂದು ಯೂಟ್ಯೂಬ್ ಚಾನಲ್ಲೇ JB expert study world Vijayapura. ಮಕ್ಕಳೇ, ತಾವೇನಾದರೂ ನಮ್ಮ ಯೂಟ್ಯೂಬ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿ, ಬೆಲ್ ಬಟನ್ನ ಹೊಡೆಯೋದ್ರ ಮೂಲಕ ನಮಗೆ ಪ್ರೋತ್ಸಾಹಿಸಿ ಅಂತಕ್ಕಂಥ ಮಾತನ್ನು ಕೇಳ್ತಾ, ಈಗ ನಾನು ಮೊರಾರ್ಜಿ ಚಾಣಕ್ಯ ಅಂತಕ್ಕಂಥ ಸಂಚಿಕೆಗಳನ್ನ ತಮ್ಮ ಮುಂದೆ ತರ್ತಾ ಇದ್ದೀವಿ. ನಮ್ಮ ಒಂದು ವಿಷಯಗಳನ್ನ ನೀವು ದಿನಾಲೂ ಕೇಳ್ತಾ ಕೇಳ್ತಾ ಮೊರಾರ್ಜಿಯನ್ನು ಪಾಸ್ ಆಗಲಿಕ್ಕೆ ಬಹಳಷ್ಟು ಈಸಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನಾನು ಗಣಿತ ವಿಷಯ ಸಂಕಲನವನ್ನು ತಂದಿದ್ದೀನಿ. ಬಹಳ ಈಸಿ ಆಗಿರ್ತಕ್ಕಂಥದ್ದು ಸಂಕಲನ ಮತ್ತು ವ್ಯವಕಲನ ಅಂತಕ್ಕಂಥ ಪಾಠಗಳ ಬಗ್ಗೆ ಸ್ವಲ್ಪ ನಾವು ಅಧ್ಯಾಯಗಳನ್ನ ತಿಳ್ಕೊಳ್ಳೋಣ. ಸಂಕಲನ ಅಂದ್ರೆ it means ಕೂಡಿಸುವುದು ಅಂತ ಎಷ್ಟು ತಿಳ್ಕೊಂಡ್ಬಿಡ್ರಿ. ಸಂಕಲನ ಅಂತಂದ್ರೆ ಕೂಡಿಸುವುದು, ಲೆಕ್ಕಗಳನ್ನ ಕೂಡಿಸುವುದು ಅಂತ ಅರ್ಥ ಆಗುತ್ತಲ್ಲ. ಈಗ 7 8 6 9 ಪ್ಲಸ್ 6 7 3 4 ಇವುಗಳನ್ನ ನೀವೇನು ಮಾಡಬೇಕು, ಕೂಡಿಸ್ಬೇಕು ಅಂತ. ನೆಕ್ಸ್ಟು 6 9 2 4 3, ನೆಕ್ಸ್ಟು 5 8 4 2 1. ಇಲ್ಲಿ ಕೂಡಿಸುವುದನ್ನು ನಾವು ಸ್ವಲ್ಪ ತಿಳ್ಕೋಬೇಕು, ಹೇಗೆ ಕೂಡಿಸ್ಬೇಕು ಅಂತಕ್ಕಂಥದ್ದು. ಬಿಡಿ ಸ್ಥಾನ, ಹತ್ತರ ಸ್ಥಾನ, 100 ಸ್ಥಾನ, ಸಾವಿರ ಸ್ಥಾನ. ಇದು ಬಿಡಿ ಸ್ಥಾನ, ಹತ್ತರ ಸ್ಥಾನ, 100 ಸ್ಥಾನ, ಸಾವಿರ ಸ್ಥಾನ ಅಂತಕ್ಕಂಥದ್ದು. ಬಿಡಿ 10, 100, 1000, 10,000 ಅಂತಕ್ಕಂಥದ್ದು. 4 ಅಂಕಿ, ಇದು ಅಂಕಿ, 5 ಅಂಕಿ. ಓಕೆ ಮಕ್ಕಳೇ, ಹಾಗಾದ್ರೆ ಇದು ನೋಡೋಣ. 9 4 ಕೂಡಿಸಿದ್ರ, 9 4 ಅಂತಂದ್ರೆ ನಿಮಗೆ ಬರಲಿಲ್ಲ ಅಂತಂದ್ರೆ ಬೆರಳಿನ ಅಂಕಿಗಳನ್ನ ತಗೋಬೇಕು. ಬೆರಳಿನ ಒಂದು ಅಂಕಿಗಳನ್ನ ತಗೊಂಡ್ರೆ ನಿಮ್ಗೆ ಆರಾಮಾಗಿ ಅರ್ಥ ಆಗುತ್ತೆ. 9 1 4 ಅಂದ್ರೆ 9, 10, 11, 12, 13 ಹಿಂಗೂ ತಗೋಬಹುದು ನೀವು. ಇದೊಂದು ಕೈಲ ಇಡಬೇಕು, ಇಲ್ಲಿ 3 ಇಟ್ರಿ. 6 3 9 ಇದೊಂದು 10, ಇದೊಂದು ಕೈಲ ಇಟ್ರಿ, 0 ಆಯಿತು. ಇನ್ನು 8 7 7 7 14 15, ಇದೊಂದು 16, 8 8 16 ಆಯಿತು. ಇನ್ನು 7 1 ಇದು 7 14 ಆಯಿತು. ಎಷ್ಟಾಯಿತು? 14,603 ಆಯಿತು. ಇನ್ನು ಈ ಕಡೆ ಬರ್ರಿ, 3 1 4 ಆಯಿತು. ಆಮೇಲೆ 4 2 6 ಆಯಿತು, 4 2 6 ಆಯಿತು, 9 8 17 ಆಯಿತು. ನೆಕ್ಸ್ಟ್ 6 6 12 ಆಯಿತು. 1,27,664 ಆಯಿತು. ಇವುಗಳನ್ನ ಸ್ವಲ್ಪ ನೀವು ಗಮನವಿಟ್ಟು ನೋಡಬೇಕು ಯಾವ ರೀತಿ ಅಂತಕ್ಕಂಥದ್ದನ್ನು. ಇನ್ನೊಂದು ಸಣ್ಣದಾಗಿ ನೋಡೋಣ ಮಕ್ಕಳೇ. 9 6 3 2 4 64 ಅಂತ ಇದನ್ನು ನಾವು 2 ಅಂಕಿದ ಮಾಡ್ಬೋದು. ಇನ್ನು 6 3 9 4 2 ಪ್ಲಸ್ 3 4 2 ಅಂತ ಇಲ್ಲಿ ನೋಡ್ರಿ, ಎರಡನ್ನು ಎರಡನ್ನು ಕೂಡಿಸ್ರೆ 4, 4 4 ಎರಡು ಕೇಳಿದ್ರೆ 8, 3 9 ಕೇಳಿಸ್ರೆ 12, ಒಂದು ಕೈಲ ಕೊಡ್ಬೇಕು, 2 ಕೊಡಬೇಕು, 3 ಇದೊಂದು ಕೈಲ 4 ಆಯಿತು, 6ಕ್ಕೆ 6 ಆಯಿತು, 64,284. ಇನ್ನು 4 4 8, 4 2 6 2 8, ಇದು 3 3 6 9. ಇಲ್ಲಿ ಒಂದು ವೇಳೆ 0 ಇದ್ರೆ ಅದು ಕನ್ಸಿಡರ್ ಆಗಲ್ಲ, ಅದಕ್ಕೆ ಏನು ಬದಲಾವಣೆ ಆಗಲ್ಲ. 0 ಇತ್ತಂದ್ರೆ ಯಾವತ್ತೂ ಕೂಡ ಇಲ್ಲಿ ಕೂಡ ಬದಲಾವಣೆ ಆಗಲ್ಲ. ಇದನ್ನು ನಾವು ಸಂಕಲನ ಅಂತಕ್ಕಂಥ ಮಾತಲ್ಲಿ ನಾವು ಇದನ್ನ ಕೇಳ್ತೀವಿ. ಇನ್ನು ಇದರ ಒಂದು ವಾಕ್ಯದ ರೂಪದಲ್ಲಿ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ವಾಕ್ಯದ ರೂಪದಲ್ಲಿ ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಬರ್ಕೊಡ್ರಿ, ಮೇಲಿಂದ ಮೇಲೆ ಮನನ ಮಾಡ್ಕೊಡ್ರಿ. ತಿಳಿಲಿಲ್ಲ ಅಂದ್ರೆ ಕಮೆಂಟ್ಸ್ ಮಾಡ್ರಿ, ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ವಾಕ್ಯದ ರೂಪದಲ್ಲಿ ನಾವು ಅದನ್ನು ಹೆಂಗೆ ಮಾಡ್ತೀವಿ? ವಾಕ್ಯ ಬಂತು ಅಂತಂದ್ರೆ ಇವುಗಳ ಕುರಿತು ಸಂಕಲನಗಳನ್ನ ವಾಕ್ಯದ ರೂಪದಲ್ಲಿ ಯಾವ ರೀತಿ ಕೇಳ್ತಾರ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕೇಳ್ಕೊಂಡ್ರೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಎರಡು ವಾಕ್ಯಗಳನ್ನ ನೋಡೋಣ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ತಿಳಿಸಿ, ಶೇರ್ ಮಾಡಿ, ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದು ವಾಕ್ಯವನ್ನು ನಾವಿಲ್ಲಿ ನೋಡೋಣ ಮಕ್ಕಳೇ. ಒಂದು ಶಾಲೆಯಲ್ಲಿ ಕನ್ನಡ ವಿಷಯವನ್ನು ಓದುವವರ ಸಂಖ್ಯೆ ಎಷ್ಟಾಗಿದೆ ಅಂದ್ರೆ 4 3 2 6 7, 43,267 ಮಂದಿ ಕನ್ನಡವನ್ನು ಓದ್ತಾರೆ. ಅದೇ ಶಾಲೆಯಲ್ಲಿ ಇಂಗ್ಲಿಷ್ ಭಾಷೆಯನ್ನು ಓದುವವರ ಸಂಖ್ಯೆ ಎಷ್ಟಾಗಿತ್ತು ಅಂತಂದ್ರೆ 6 3 6 2 4, 63,624 ಆಗಿತ್ತು. ಹಾಗಾದರೆ ಆ ಶಾಲೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯನ್ನು, ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯನ್ನು ಎರಡು ಓದುವವರ ಸಂಖ್ಯೆ ಎಷ್ಟು ಅಂತ ಕೇಳ್ತಾನ. ಈಗ ಇಲ್ಲಿ ನೀವು ಲೆಕ್ಕವನ್ನು ಮಾಡಬೇಕು. ಒಂದು ಶಾಲೆಯಲ್ಲಿ ಕನ್ನಡ ವಿಷಯ ಓದುವವರ ಸಂಖ್ಯೆ ಇಷ್ಟು, ಇಂಗ್ಲಿಷ್ ಭಾಷೆಯನ್ನು ಓದುವವರ ಸಂಖ್ಯೆ ಇಷ್ಟು, ಹಾಗಾದರೆ ಟೋಟಲ್ ಎಷ್ಟು ಅಂತ ಕೇಳಿದಾಗ ನಾವಿಲ್ಲಿ ಉತ್ತರವನ್ನು ಏನು ಮಾಡಬೇಕು ಅಂತಂದ್ರೆ ಸ್ಟಾರ್ ಮಾರ್ಕ್ ಹಾಕಿ ಕನ್ನಡ ಓದುವವರ ಸಂಖ್ಯೆ, ಕನ್ನಡ ಓದುವವರ ಸಂಖ್ಯೆ ಎಷ್ಟಾಗಿದೆ ನೋಡ್ಕೋಬೇಕು ಮಕ್ಕಳೇ. ಎಷ್ಟದದು? 43,267. ಇನ್ನು ನೆಕ್ಸ್ಟ್ ಇಂಗ್ಲಿಷ್ ಓದುವವರ ಸಂಖ್ಯೆ, ಇಂಗ್ಲಿಷ್ ಓದುವವರ ಸಂಖ್ಯೆ ಎಷ್ಟಾಗಿತ್ತು ಅಂತ ಕೇಳಿದ್ರೆ 63,624 ಆಗಿತ್ತು. ಹಾಗಾದ್ರೆ ನಾವು ಏನ್ ಮಾಡೋಣ, ಎರಡೂ ಭಾಷೆಯನ್ನು ಓದ್ತಕ್ಕಂಥವ್ರು ಈ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಮೊತ್ತ ಅಂತಂದಾಗ ನಾವೇನ್ ಮಾಡಬೇಕು, ಗುಣಾಕಾರ ಮಾಡಬೇಕು ಮಕ್ಕಳೇ. ನೋಡ್ರಿ, ಹಾಗಾದ್ರೆ 7 4 11, ಒಂದು ಕೈಲ ಒಂದು ಬರುತ್ತಾ, 6 ಇದು 2 8, ಇದೊಂದು 9, ಇನ್ನು 2 1 6 8, 3 3 6, 4 1 6 10 ಅಂತಕ್ಕಂಥದ್ದು. ಹಂಗಾದ್ರೆ ಇಲ್ಲಿ ಎಷ್ಟಾಗೈತೆ ಅಂತಕ್ಕಂಥದ್ದು ಅಂತಂದ್ರೆ 1,68,000, 1,06,891, 1,06,891 ಟೋಟಲ್ ಆಗಿದೆ ಅಂತಕ್ಕಂಥದ್ದು ನಾವಿಲ್ಲಿ ಪರಿಗಣಿಸಬಹುದು. ಹಾಗಾಗಿ ಇದನ್ನು ನಾವು ಎರಡನ್ನು ಕೂಡಿಸಿದಾಗ ಇಷ್ಟು ಅಂತಕ್ಕಂಥದ್ದು. ನಾವು ಟೆಕ್ನಿಕ್ ಏನು ಮಾಡ್ಕೋಬೇಕು ಅಂದ್ರೆ ಮೊದಲಿಗೆ ಕನ್ನಡವನ್ನು ಓದುವವರ ಸಂಖ್ಯೆ ಎಷ್ಟಾಗಿದೆ ಅಂತ ಬರ್ಕೋಬೇಕು, ಇಂಗ್ಲೀಷ್ ಓದುವವರ ಸಂಖ್ಯೆ ಎಷ್ಟಾಗಿದೆ ಅಂತ ಬರ್ಕೋಬೇಕು. ಅವೆರಡನ್ನು ಪ್ಲಸ್ ಮಾಡಿದರೆ ನಿಮ್ಗೆ ಉತ್ತರ ಸಿಕ್ಬಿಡತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ಹೊಡ್ಕೋಬೇಕು, ಮನನವನ್ನು ಮಾಡ್ಕೋಬೇಕು ಮಕ್ಕಳೇ. ಇದ್ರ ಬಗ್ಗೆ ಒಂದಿಷ್ಟು ವಿಷಯವನ್ನು ನೀವು ತಿಳ್ಕೋಬೇಕು. ಓಕೆ, ಮಾಡ್ತಾ ಇದ್ದೀವಿ. ಸಂಕಲನ ಆದ ನಂತರ ಕೆಲವೊಂದಿಷ್ಟು ವ್ಯವಕಲನ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ವ್ಯವಕಲನ. ಮೈನಸ್. ಬನ್ನಿ ಮಕ್ಕಳೇ, ಹಾಗಾದ್ರೆ ನಾವು ವ್ಯವಕಲನದ ಬಗ್ಗೆ ಸ್ವಲ್ಪ ಒಂದಿಷ್ಟು ಮಾಹಿತಿಯನ್ನು ತಗೊಳ್ಳೋಣ. ವ್ಯವಕಲನ ಅಂದ್ರೆ ಬಹಳ ಈಸಿ, ಬಹಳ ಸುಂದರವಾಗಿರ್ತಕ್ಕಂತಹ ಪಾಠನೂ ಕೂಡ ಹೌದು. ಇನ್ಕ ನಾವು ಸಂಕಲನ ನೋಡಿದೀವಿ, ಕುಣಿಸ್ಕೋತ ಹೋದೀವಿ. ಈಗ ಏನಪ್ಪಾ ಅಂತಂದ್ರೆ ಈಗ ಕಳೆಯೋದು, ಒಂದರಲ್ಲಿ ಒಂದನ್ನು ಕಳೆದು ನಾವೇನು ಮಾಡೋದು ಅಂತಂದ್ರೆ ವ್ಯತ್ಯಾಸವನ್ನು ಕಂಡುಹಿಡಿಯೋದು. ಅದನ್ನು ನಾವೇನಂತೀವಿ? ವ್ಯವಕಲನ ಅಂತ ಕೂಡ ಕರೀತೀವಿ. ವ್ಯವಕಲನ ಅಂತಂದ್ರೆ ಇಷ್ಟೇ, ಒಂದರಲ್ಲಿ ಒಂದು ಏನು ಕಳೆಯೋದು. 9 4 6 3 8 3 4 2 ಇದನ್ನು ನಾವು ಏನು ಮಾಡಬೇಕು ಅಂದ್ರೆ ಕಳಿಬೇಕು.
6 9 4 2 5 4 3 1. ಇವುಗಳನ್ನ ನಾವು ನೋಡಬೇಕು, ವ್ಯವಕಲನವನ್ನ ಮಾಡಬೇಕು. ಎರಡರಲ್ಲಿ 1 ಕಳೆದ್ರ ನಮಗ 1 ಬರುತ್ತೆ ಮಕ್ಕಳೇ. ಇನ್ನ 4ರಲ್ಲಿ 3 ಕಳೆದ್ರ 1 ಬರುತ್ತೆ. ಓಕೆ, 9ರಲ್ಲಿ 4 ಕಳೀರಿ 5 ಬರುತ್ತೆ. ಹಾಗಾದ್ರೆ 6ರಲ್ಲಿ 5 ಕಳೆದ್ರ 1 ಬರುತ್ತೆ, 1511 ಅಂತ. ಇದು ನೋಡ್ರಿ, 3ರಲ್ಲಿ 2 ಕಳೆದ್ರ 1 ಬರುತ್ತೆ, 4ರಲ್ಲಿ 6ರಲ್ಲಿ 4 ಕಳೆದ್ರ 2 ಬರುತ್ತೆ, 4ರಲ್ಲಿ 3 ಕಳೆದ್ರ 1 ಬರುತ್ತೆ, 9ರಲ್ಲಿ 8 ಕಳೆದ್ರ 1 ಬರುತ್ತೆ. ಹೀಗಾಗಿ 1121. ಇನ್ನು ನೆಕ್ಸ್ಟ್ 6 3 9 4 5 2 3 2 ಮೈನಸ್ ಮಾಡೋಣ ಮಕ್ಕಳೇ. ಇನ್ನು ನೆಕ್ಸ್ಟ್ 7 3 6 4 2 6 2 5 ಆಮೇಲೆ 5 3 ಅಂತ ನೋಡೋಣ. ಈಗ 2ರಲ್ಲಿ 3 ಕಳೆಯಕ್ಕೆ ಬರಲ್ಲ, ಹಾಗಾಗಿ ಏನ್ ಮಾಡ್ಬೇಕಂದ್ರೆ ಒಂದು ಕೈಲ ತಗೋಬೇಕು. ತಗೊಂಡೇನಪ್ಪಾ ಅಂತಂದ್ರೆ 12ರಲ್ಲಿ 3 ಕಳೆದ್ರ 9 ಬಂತು. ಇನ್ನ 4ರಲ್ಲಿ 6 ಕಳೆಯಕ್ಕೆ ಬರಂಗಿಲ್ಲ, ಆಮೇಲೆ ಏನಪ್ಪಾ ಅಂದ್ರೆ ಒಂದು ಕೈಲ ತಗೋಬೇಕು. ತಗೊಂಡು ಏನ್ ಮಾಡ್ಬೇಕಂದ್ರ ನಾವು 14ರಲ್ಲಿ 6 ಕಳೆದ್ರ 4 5 6 ಕಳೆದ್ರೆ ಎಷ್ಟು ಬಂತು? 8 ಬಂತು. ಇನ್ನ 6ರಲ್ಲಿ 6 ಕಳೆದ್ರೆ 0, 3ರಲ್ಲಿ 2 ಕಳೆದ್ರೆ 1, ಆಮೇಲೆ 7ರಲ್ಲಿ 6 ಕಳೆದ್ರೆ 1. ಹಾಗಾಗಿ 11,089. ಇನ್ನು 4ರಲ್ಲಿ 2 ಕಳೆದ್ರೆ 2, 9ರಲ್ಲಿ 3 ಕಳೆದ್ರೆ 6, 3ರಲ್ಲಿ 2 ಕಳೆದ್ರೆ 1, 6ರಲ್ಲಿ 2 ಕಳೆದ್ರೆ 1, 1162. ಇನ್ನು ವಾಕ್ಯದ ರೂಪಗಳಲ್ಲಿ ಹೆಂಗ್ ಮಾಡೋದ ಅನ್ನೋದನ್ನ ಸ್ವಲ್ಪ ನಾವಿಲ್ಲಿ ನೋಡೋಣ ಮಕ್ಕಳೇ. ಈಗ ನಾವೀಗಾಗಲೇ ಸಂಕಲನವನ್ನು ನೋಡಿದೀವಿ. ಅಲ್ಲಿ ನಾವು ಏನ್ ಮಾಡ್ಕೊಂಡ್ ಬಂದೀವಿ ಅಂದ್ರೆ ಪ್ಲಸ್ ಅನ್ನ ಮಾಡ್ಕೊಂಡ್ ಬಂದೀವಿ. ಇಲ್ಲಿ ವ್ಯವಕಲನ ನೋಡ್ತಾ ಇದ್ದೀವಿ. ಇಲ್ಲಿ ಏನ್ ಮಾಡಕತ್ತೀವಿ ನಾವು? ಕಳೆಯೋದನ್ನ ಮಾಡಕತ್ತೀವಿ. ಸ್ವಲ್ಪ ನೀವು ಗಮನ ಬಿಟ್ಟು ಕೇಳಬೇಕು ಅಂತಕ್ಕಂಥದ್ದು. ಓಕೆ, ಗಮನ ಬಿಟ್ಟು ಕೇಳಿದ್ರೆ ನಿಮಗಿದು ಅರ್ಥ ಆಗತ್ತೆ. ಸ್ವಲ್ಪ ನೀವು ಇದನ್ನ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಹೇಗೆ ವ್ಯವಕಲನವನ್ನು ಮಾಡೋದು, ವ್ಯವಕಲನ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ಸ್ವಲ್ಪ ನೀವು ಮನೆಯಲ್ಲಿ ಏನ್ ಮಾಡಬೇಕು, ಮೈನಸ್ ಮಾಡಬೇಕು. ವ್ಯವಕಲನ ಕುರಿತಾಗಿ ಕೆಲವೊಂದಿಷ್ಟು ನಾನು ಸೆಂಟೆನ್ಸ್ ರೂಪದಲ್ಲಿ ಕೆಲವೊಂದು ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀನಿ, ನಾವಿಲ್ಲಿ ನೋಡೋಣ. ಕಳೆದ ವರ್ಷ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಕಳೆದ ವರ್ಷ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಬಿಸಿಯೂಟಕ್ಕೆ ಎಷ್ಟು ಖರ್ಚಾಗಿತ್ತು ಅಂದ್ರೆ 16,986 ಕಿಲೋಗ್ರಾಂ ಅಕ್ಕಿ ಖರ್ಚಾಗಿತ್ತು. ಇಷ್ಟು ಅಕ್ಕಿ ಏನಾಗಿತ್ತು ಅಂತಂದ್ರ ಖರ್ಚಾಗಿತ್ತು. ಇಷ್ಟಕ್ಕಿ ಖರ್ಚಾಗಿತ್ತು. ಎಷ್ಟು? 16,986 ಅಕ್ಕಿ ಖರ್ಚಾಗಿತ್ತು. ಈ ವರ್ಷದಲ್ಲಿ 21,482, 21,482 ಕಿಲೋಗ್ರಾಂ ಅಕ್ಕಿ ಖರ್ಚಾಗಿದೆ. ಇಲ್ಲಿನೂ ಕೂಡ ಖರ್ಚಾಗಿದೆ. ಇಲ್ಲಿ ಏನ್ ಕೇಳ್ತಾರ ಅಂತಂದ್ರ ಕಳೆದ ವರ್ಷಕ್ಕೆ ಹೋಲಿಸಿದಾಗ, ಕಳೆದ ವರ್ಷಕ್ಕೆ ಹೋಲಿಸಿದಾಗ ಮಕ್ಕಳೇ ನೋಡ್ರಿ, ಈಗ ಈ ವರ್ಷದಲ್ಲಿ ಎಷ್ಟು ಅಕ್ಕಿ ಹೆಚ್ಚು ಖರ್ಚಾಯಿತು? ಈ ವರ್ಷದಲ್ಲಿ ಎಷ್ಟು ಹೆಚ್ಚು ಅಕ್ಕಿ ಖರ್ಚಾಯಿತು, ಹೆಚ್ಚು ಅಕ್ಕಿ ಖರ್ಚಾಯಿತು ಅಂತ ನಮಗ ಕೇಳ್ತಾ ಇದ್ದಾರ. ಇದನ್ನ ನಾವು ಸ್ವಲ್ಪ ವ್ಯವಕಲನ ರೂಪದಲ್ಲಿ ಮಾಡಬೇಕು ಮಕ್ಕಳೇ. ಮೊದಲು ನೋಡ್ರಿ, ಮೊದಲು ಕಳೆದ ವರ್ಷ ಎಷ್ಟಾಗಿತ್ತು? 16,986 ಆಗ್ಯದ. ಆಮೇಲೆ ಈ ವರ್ಷ ಎಷ್ಟಾಗಿದೆ? 21,482 ಆಗ್ಯದ. ಹಾಗಾದ್ರೆ ಕಳೆದ ವರ್ಷವನ್ನು ಹೋಲಿಸಿದಾಗ ಈ ವರ್ಷ ಎಷ್ಟು ಹೆಚ್ಚಾಯಿತು ಅಂತ ಕೇಳಿದ್ರೆ ನಾವೇನ್ ಮಾಡಬೇಕು ಅಂದ್ರೆ ಈಗ ಈ ವರ್ಷದಲ್ಲಿ ಇಲ್ಲಿ ಬರ್ಕೋಬೇಕು, ಈ ವರ್ಷದಲ್ಲಿ ಖರ್ಚಾದ ಅಕ್ಕಿ ಎಷ್ಟದ ನೋಡ್ರದು? 21,482. ಇನ್ನು ನೆಕ್ಸ್ಟ್ ಕಳೆದ ವರ್ಷದಲ್ಲಿ ಖರ್ಚಾದ ಅಕ್ಕಿ ಎಷ್ಟದ ನೋಡ್ರಿ, ಅಕ್ಕಿ ಎಷ್ಟದ? 16,986ದ. ಆಗ ನಾವೇನ್ ಮಾಡಬೇಕು? ಮೈನಸ್ ಮಾಡಬೇಕು ಮಕ್ಕಳೇ. ನೋಡ್ರಿ, ಮಾಡ್ರಿ. ಈಗ ಆ ಎರಡರಲ್ಲಿ ಆರನ್ನ ಕಳೆಯಕ್ ಬರಲ್ಲ, ಇದು ಚಿಕ್ಕ ಸಂಖ್ಯೆ, ಇದು ದೊಡ್ಡ ಸಂಖ್ಯೆ, ಅದಕ್ಕೆ ಒಂದು ಕೈಲ ತಗೋಬೇಕು, ಅದಕ್ಕೆ 10 ಕಡ ತಗೋಬೇಕು. 12ರಲ್ಲಿ 6 ಕಡ್ರಿ, 2 3 4 5 6 ಕಳೆದಾಗ 6 ಉಳಿತು, ಕೈಲ ಕೊಟ್ರಿ. ಇನ್ನು 8ರಲ್ಲಿ 8 9 ಕಳೆಯಕ್ ಬರಲ್ಲ, ಅಲ್ಲಿ ಕೂಡ ಒಂದಿನ ತಗೋಬೇಕು, ಒಂದು 10 ಕಡ ತಗೋಬೇಕು. ಆಗ 18ರಲ್ಲಿ 9 ಕಡ್ರಿ, 8 9 ಕಳೆದಾಗ 9 ಬತ್ತು, ಆಮೇಲೆ ಒಂದು ಕೈಲ ಕೊಡ್ರಿ. ಇನ್ನು 4ರಲ್ಲಿ 9 10 ಕಳೆಯಕ್ ಬರಂಗಿಲ್ಲ, 14ರಲ್ಲಿ 10 ಕಳೆದ್ರೆ 4 ಉಳಿತು.
ಅಲ್ಲಿ ಕೈಲಾ ಕೊಟ್ಟಿವಿ. ಇನ್ನು ನಮಗ ಒಂದರಲ್ಲಿ 7 ಕಳ್ಯಾಕ ಬರಂಗಿಲ್ಲ, ಹಾಗಾಗಿ 11ರಲ್ಲಿ 7 ಕೇಳಿ 1 2 3 4 5 6 7 ಕಳೆದಾಗ ಎಷ್ಟು ಉಳಿತು ಅಂದ್ರೆ 4 ಉಳಿತು. ಆಮೇಲೆ ಒಂದು ಕೈಲ 2 2 ಕಳೆದ್ರೆ ಪೂಜೆ. ಹಂಗಾದ್ರೆ ನಮಗೆ ಬಂದಿರತಕ್ಕಂಥ ಆನ್ಸರ್ ಅಂದ್ರೆ ಈ ಕಳೆದ ವರ್ಷಕ್ಕೆ ಹೋಲಿಸಿದಾಗ ಈ ವರ್ಷಕ್ಕೆ ಖರ್ಚು ಮಾಡಿದ್ದು ಕಳೆದ ವರ್ಷಕ್ಕೆ ಹೋಲಿಸಿದಾಗ 4,496 ಅಕ್ಕಿ ಏನಪ್ಪ ಅಂದ್ರೆ ಖರ್ಚಾಯಿತು ಅಂತ ನಾವಿಲ್ಲಿ ಹೇಳಬಹುದು. ಹಾಗಾಗಿ ಏನಪ್ಪ ಅಂತಂದ್ರೆ ಇದನ್ನು ನೀವು ಕಂಡುಹಿಡಿಯಬೇಕು. ಇನ್ನು ಇನ್ನೊಂದು ಲೆಕ್ಕ ನಾನು ಹೇಳ್ತೀನಿ. ಎರಡು ಸಂಖ್ಯೆಗಳ ಮೊತ್ತ ನೋಡ್ರಿ, ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತ, ಯಾವುದೋ ಒಂದು ಎರಡು ಸಂಖ್ಯೆಗಳನ್ನು ಕೂಡ್ಸ್ಯಾನವ, ಅದರ ಮೊತ್ತ ಎಷ್ಟಾಗ್ಯದ ಅಂತಂದ್ರೆ 87,065 ಆಗ್ಯದ. ಓಕೆ, ಅವುಗಳಲ್ಲಿ ಒಂದು ಸಂಖ್ಯೆ ಕೊಟ್ಟಾನ, ಅವುಗಳಲ್ಲಿ ಒಂದು ಸಂಖ್ಯೆ ಕೊಟ್ಟಾರ ನೋಡ್ರಿ, ಅದು ಯಾವುದು ಅಂತ ಕೇಳಿದ್ರೆ ಒಂದು ಸಂಖ್ಯೆ ಕೊಟ್ಟಾರ, ಅದು ಯಾವುದು ಅಂತಂದ್ರ 49,726. ಹಾಗಾಗಿ ಇನ್ನೊಂದು ಸಂಖ್ಯೆ ಕಂಡುಹಿಡಿರಿ ಅಂತಂದ್ರ ಇದ್ರೊಳಗೆ ಇದನ್ನ ಏನ್ ಮಾಡಬೇಕು, ಮೈನಸ್ ಮಾಡಬೇಕು. 87,065 ಮೈನಸ್ 49,726 ಕಳೆದ್ರಂದ್ರ ಅದಕ್ಕೆ ಇನ್ನೊಂದು ಸಂಖ್ಯೆ ನಿಮ್ಗೆ ಸಿಕ್ಬಿಡತ್ತ. ಓಕೆ, ಹಾಗಾದ್ರೆ ನೀವು 5ರಲ್ಲಿ 6ನ್ನ ಕಳ್ಯಾಕ್ ಬರಂಗಿಲ್ಲ ಮಕ್ಕಳೇ, ಅದಕ್ಕಾಗಿ ಒಂದು ಕೈಲಾ ತಗೋರಿ. 15ರಾಗ 6 ಕಳೆದ್ರ 5 6 ಕಳೆದ್ರ 9 ಉಳಿತು. ಇನ್ನು ನೆಕ್ಸ್ಟ್ ಕೈಲ 6ರಾಗ 3 ಕಳೆದ್ರ 3. ಇನ್ನು ನೀವೇನಪ್ಪ ಅಂದ್ರ 0 ಅದ, ನೀವೇನ್ ಮಾಡ್ಬೇಕಂದ್ರ 10ರಾಗ 7 ಕಳೆದ್ರ 3 ಕೈಲಾ ಕೊಡ್ಬೇಕಲ್ಲಿ. ಆಮೇಲೆ 7ರಾಗ 10 ಕಳ್ಯಾಕ್ ಬರಂಗಿಲ್ಲ, 10 ಕಡ ತಗೋಬೇಕು. 7 8 9 10 ಕಳೆದ್ರ 7 ಉಳಿತು, 7 ಉಳಿತು, ಕೈಲಾ ಕೊಟ್ಟಿವಿ. 8ರಾಗ 5 ಕಳೆದ್ರ 3, 37,339 ನಮಗ ಇನ್ನೊಂದು ಸಂಖ್ಯೆ ಅಂತ ಒಂದು ಸಂಖ್ಯೆಯನ್ನು ಕೊಟ್ಟಾರ 49,726. ಇನ್ನೊಂದು ಸಂಖ್ಯೆಯನ್ನ ಕಂಡು ಹಿಡಿಯಿರಿ ಅಂತಂದಾರ. ಅದ್ರಾಗ ಏನಪ್ಪಾ ಅಂತಂದ್ರೆ ಕೊಟ್ಟಿರ್ತಕ್ಕಂತಹ ಮೊತ್ತ ಅದಲ್ಲ, ಆ ಮೊತ್ತದಲ್ಲಿ ಈ ಸಂಖ್ಯೆಯನ್ನ ನೀವು ಕಳೆದಿದ್ದೇ ಆಗಿದ್ರೆ ನಿಮಗೆ ಇನ್ನೊಂದು ಸಂಖ್ಯೆ ಸಿಕ್ಬಿಡತ್ತ ಮಕ್ಕಳೇ. ಅಷ್ಟು ಈಸಿ ಆಗಿರ್ತಕ್ಕಂತಹ ಲೆಕ್ಕಗಳನ್ನ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ಪ್ರಾಕ್ಟೀಸ್ ಮಾಡ್ರಿ, ಮನನ ಮಾಡ್ಕೊಡ್ರಿ. ಆಮೇಲೆ ಏನಪ್ಪಾ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಏನಾದರೂ ಬರಲಿಲ್ಲ ಅಂತಂದ್ರೆ ಮತ್ತೆ ನಾನು ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಬಾಕ್ಸ್ನಲ್ಲಿ ನಾನು ರಿಪ್ಲೈ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಮನೆ ಬಾಗಿಲಿಗೆ ನಾವು ನಿಮ್ಗೆ ಒಂದು ಯೂಟ್ಯೂಬ್ ಕ್ಲಾಸನ್ನು ತರ್ತಾ ಇದ್ದೀವಿ. ಮನೆಯಲ್ಲೇ ಕೂತ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ದಿನ ದೇವರು ನಿಮಗೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಲಾಸನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.